ಪಡ್ಕೊಂಡಿರುವಂತಹ 14 ಸೈಟ್ಗಳ ವಿರುದ್ಧ ತನಿಖೆ ಆಗಬೇಕು ಅಂತ ಹೇಳಿ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿಯನ್ನು ನೀಡಿದ್ದಾರೆ. ನಾನು ರಾಜ್ಯಪಾಲರ ಈ ನಿರ್ಧಾರವನ್ನ ಸ್ವಾಗತಿಸ್ತೇನೆ. siddaramaiah ಸಾಹೇಬರಿಗೆ ಒಂದು ತಿಂಗಳ ಹಿಂದೆ ನಾನು ಸ್ಪಷ್ಟವಾಗಿ ಹೇಳಿದ್ದೆ, ನೀವು ನಿಮ್ಮ ಪತ್ರೆಯ ಹೆಸರಿನಲ್ಲಿ ಅಕ್ರಮವಾಗಿ ತೆಗೆದುಕೊಂಡಿರುವಂತಹ ಸೈಟನ್ನ ಸರೆಂಡರ್ ಮಾಡಿ ತನಿಖೆಗೆ ಆದೇಶವನ್ನು ಮಾಡಿ, ಒಬ್ಬರು ಸಿಟ್ಟಿಂಗ್ ಜಡ್ಜು ಅಥವಾ ಸಂತೋಷ್ ಹೆಗ್ಡೆ, ಎನ್ ಕುಮಾರ್ ಅವರ ಕ್ಯಾಲಿಬರ್ ಇರುವಂತಹ ಜಡ್ಜ್ ನೇತೃತ್ವದಲ್ಲಿ ತನಿಖೆಗೆ ಆದೇಶ ಮಾಡಿ ಎಲ್ಲಾ ಕಳ್ಳರು ಸಿಗಾಕೊಳ್ತಾರೆ ಅಂತ ಹೇಳಿದ್ದೆ. ಆದ್ರೆ siddaramaiahನವರಿಗೆ ನಾನು ಕಾಳಜಿಯುಕ್ತ ಸಲಹೆಯನ್ನು ಕೊಟ್ಟಿದ್ದವರಿಗೆ ಬಹುಶಃ ಅರ್ಥ ಆಗ್ಲಿಲ್ಲ ಅಂತ ಅನ್ಸುತ್ತೆ. ಹಾಗಾಗಿ ಇವತ್ತು ಗಂಡಾಂತರವನ್ನು ಮೈ ಮೇಲೆ ಎಳ್ಕೊಂಡಿದ್ದಾರೆ. ಈ ಒಂದು ಪ್ರಾಸಿಕ್ಯೂಷನ್ಗೆ ಕೊಟ್ಟಿರುವಂತದ್ದು ಕರ್ನಾಟಕ ರಾಜಕಾರಣದಲ್ಲಿ ಒಂದು ಹೊಸ ಬದಲಾವಣೆಗೆ, ಒಂದು ಒಳ್ಳೆಯ ರಾಜಕಾರಣಕ್ಕೆ ಮೇಲ್ಪಂಕ್ತಿ ಆಗುತ್ತೆ ಅಂತ ಭಾವಿಸ್ತೀನಿ. ಯಾಕೆಂತಂದ್ರೆ 2023ರ ಚುನಾವಣೆಗಿಂತ ಮೊದಲು ಇಡೀ ರಾಜ್ಯಾದ್ಯಂತ ಹೋಗಿ ಬಿಜೆಪಿ ಆಗಿನ ಸರ್ಕಾರವನ್ನು 40% ಸರ್ಕಾರ, 40% ಸರ್ಕಾರ ಅಂತ ಊರೂರಿಗೆ ಡಂಗುರ ಬರ್ಸಿದ್ರು. PSI ಹಗರಣ ಅಂತಂದ್ರು, ಹಾಗೆ PCM ಅಂತೇಳಿ ಹೇಳಿದ್ರು. ಹೀಗೆ ತರಾವರಿ ಹೆಸರುಗಳನ್ನ ಹೇಳ್ತಾ, ಹಗರಣಗಳನ್ನ ಹೇಳ್ತಾ ಹೋದ್ರು. ಆದ್ರೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು ಒಂದು ವರ್ಷ 3 ತಿಂಗಳಾದ್ರೂ ಕೂಡ ಈ ಯಾವ ಹಗರಣದ ಬಗ್ಗೆನೂ ಕೂಡ ಒಂದು ಸಣ್ಣ ತನಿಖೆಯನ್ನು ಕೂಡ ಮಾಡಿಸ್ಲಿಕ್ಕೆ ಹೋಗಲಿಲ್ಲ. ಕಾಂಗ್ರೆಸ್ನವರು ಅಧಿಕಾರಕ್ಕೆ ಬರೋ ಮುಂಚೆನೂ ಆರೋಪ ಮಾಡ್ತಾರೆ, ಅಧಿಕಾರಕ್ಕೆ ಬಂದಾದ ಮೇಲೂ ಕೂಡ ಆರೋಪವನ್ನು ಮಾಡ್ತಾರೆ. ಈ ಮಧ್ಯದಲ್ಲಿ ರಾಜಕಾರಣಿಗಳು ಎಲ್ಲರೂ ಕೂಡ ದೊಡ್ಡ ದೊಡ್ಡ ರಾಜಕಾರಣಿಗಳು ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡೋರು, ಡಮ್ಮಿ ಕ್ಯಾಂಡಿಡೇಟ್ ಹಾಕ್ಸ್ಕೊಡೋದು, ಸಾರ್ವಜನಿಕರನ್ನ ದಾರಿ ತಪ್ಪಿಸೋದಕ್ಕೋಸ್ಕರ, ಕಾರ್ಯಕರ್ತರನ್ನ ಮಂಗ್ಯ ಮಾಡೋದಕ್ಕೋಸ್ಕರವಾಗಿ ಇವರು ಹೇಳಿಕೆಗಳ ಮೇಲಾಟವನ್ನು ಮಾಡೋರು. ಈಗ ಮೊನ್ನೆ ಪಾದಯಾತ್ರೆ ತೆಗೆದುಕೊಂಡು ಹೋದ ಸಂದರ್ಭದಲ್ಲೂ ಕೂಡ ನಾವು ಮೂಡಾದಲ್ಲಿ ಅಕ್ರಮವಾಗಿ 14 ಸೈಟನ್ನು ಪಡ್ಕೊಂಡಿರೋ ವಿಚಾರ ಪಡೆದಾಗ, ಆ ವಿಚಾರವನ್ನು ನಾವು ಕೈಗೆತ್ಕೊಂಡಾಗ ಶಿಕಾರಿಪುರದಲ್ಲಿ ಡಮ್ಮಿ ಕ್ಯಾಂಡಿಡೇಟ್ ಹಾಕೊಟ್ಟಿದ್ದು ತಾನೇ ಅಂತೇಳಿ ಅವಾಗ DK Shivakumar ಅವರು ಒಪ್ಕೊಳ್ತಾರೆ. ನಾವು ನಾಗರಾಜೇಗೌಡನ ಟಿಕೆಟ್ ಕೊಟ್ಟಿದ್ರೆ ನೀನ್ ಎಲ್ಲಿರ್ತಿದ್ಯಪ್ಪ ಅಂತ ವಿಜಯೇಂದ್ರ ಅಂತ ಕೇಳ್ತಾರೆ. DK Shivakumar ಅವರು ಕಾಂಗ್ರೆಸ್ಸಿನ ಅಧ್ಯಕ್ಷರಾಗ್ಬಿಟ್ಟು ಅವರು ಬಿ ಫಾರ್ಮ್ಗೆ ಸೈನ್ ಹಾಕಿ ನಾಗರಾಜಗೌಡಗೆ ಟಿಕೆಟ್ ಕೊಡೋದನ್ನ ತಪ್ಪಿಸಿದವರು ಯಾರು? ಯಾರು ಕೂಡ ತಪ್ಪಿಸಿರ್ಲಿಲ್ಲ. ಆದ್ರೆ ಅವತ್ತು ಇವ್ರು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ್ರು. ಇವತ್ತು ಈ ಒಂದು ಪ್ರಕರಣ ಸಂಭವಿಸಿದೆ. ಈ ರಾಜಕಾರಣಿಗಳ ಮಧ್ಯದ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ನಿಂತು ಇನ್ನು ಮುಂದಾದ್ರೂ ಕೂಡ ಕರ್ನಾಟಕದಲ್ಲಿ ಒಂದು ಸ್ವಚ್ಛ ರಾಜಕಾರಣ ನಡೆಯೋದಕ್ಕೆ ಅವಕಾಶ ಆಗುತ್ತೆ ಅಂತ ನಾನು ಭಾವಿಸ್ತೇನೆ. ಹಾಗೆ ಈ ಒಂದು ಪ್ರಾಸಿಕ್ಯೂಷನ್ ಅನ್ನೋದು ಕಾಂಗ್ರೆಸ್ ಸರ್ಕಾರಕ್ಕೂ ಕೂಡ ನೀವು ಹಿಂದೆ ಯಾವ್ಯಾವ ಹಗರಣಗಳ ಬಗ್ಗೆ ನೀವು ಆರೋಪ ಮಾಡ್ತಿದ್ರೆ ಅದ್ರ ಬಗ್ಗೆನೂ ಕೂಡ ನೀವು ತನಿಖೆಗೆ ಆದೇಶ ಮಾಡಿ. ನೀವು ರಾಜಕಾರಣಿಗಳು, ದೊಡ್ಡ ದೊಡ್ಡ ರಾಜಕಾರಣಿಗಳು ಯಾರಿದ್ದೀರಿ, ನಿಮ್ಮ ಮಧ್ಯ ನಡುವೆ ಇರುವಂತಹ ಅಡ್ಜಸ್ಟ್ಮೆಂಟ್ ರಾಜಕಾರಣ ಅಂತ್ಯವಾಗೋದಕ್ಕೆ ಈ ಒಂದು ಪ್ರಕರಣ ದಾರಿಯಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಭಾವಿಸ್ತೀನಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.